ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತು ಬಂದು ಮಂಗಳವಾರ. ಯಾಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನಿನ್ನೆಗೆ ಅಂದರೆ ನಿನ್ನೆ ಬಂದು ಸೋಮವಾರ ರಾತ್ರಿ ಒಂದು 9:30 ಅನಿಸುತ್ತೆ, ಆವಾಗ ನನಗೆ 1K subscriber ಆಗಿದ್ದಾರೆ. ಅವರಿಗೆಲ್ಲ thanks ಹೇಳೋಣ ಅಂತೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ನಾನು ಕಮ್ಯುನಿಟಿಯಲ್ಲೇ ಹಾಕ್ಬೋದಿತ್ತು ಎಲ್ಲರಿಗೂ thanks ಅಂತ ಹೇಳಿ, ಆದರೆ ನಾನು ಒಂದು ವಿಡಿಯೋ ಮಾಡಿ ಹಾಕಿದರೆ ಚೆನ್ನಾಗಿರುತ್ತೆ ಅಂತೇಳಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಅದಕ್ಕೆ ಇವಾಗ ಬೆಳಿಗ್ಗೆ ಟೈಮ್ ಬಂದು 10 ಗಂಟೆ ಆಗಿದೆ. ಫಸ್ಟು ಈ ವಿಡಿಯೋ ಮಾಡಿ ಹಾಕ್ಬಿಟ್ಟು ಆಮೇಲೆ ಕೆಲಸ ಸ್ಟಾರ್ಟ್ ಮಾಡೋಣ ಅಂತೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. 1K subscriber ಅಂದ ತಕ್ಷಣ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗೆ ತುಂಬ ಅಂದರೆ ತುಂಬ ಕಷ್ಟ. ಏಕೆಂದರೆ ಎಷ್ಟು ಕಷ್ಟಪಟ್ಟಿರ್ತಾರಂದರೆ ಅವರಿಗೆ ಗೊತ್ತು. ಒಂದು ವೀಡಿಯೋ ಮಾಡಿದ್ರೆ ಅದರಲ್ಲಿ 1,000 ವ್ಯೂಸ್ ಬಂದರೂ ಕೂಡ ಅದರಲ್ಲಿ ಒಂದೇ ಒಂದು ಸಬ್ಸ್ಕ್ರೈಬರ್ ಬರುವಂಥದ್ದು. ಇವಾಗ ನಾನು ಹಾಕಿರುವಂಥ ಒಂದು ವೀಡಿಯೋ ಅದು 40,000 ರೀಚ್ ಆಗಿದೆ. 40,000 ರೀಚ್ ಆಗಿರೋ ಒಂದು ವೀಡಿಯೋ ಅಂದರೆ 40,000 ಜನ ನೋಡಿರುವಂಥ ವೀಡಿಯೋ, ಅದರಲ್ಲಿ ಎಷ್ಟು ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ ಗೊತ್ತಾ? ಬರೀ 500 ಜನ ಅಷ್ಟೆ. ನನಗೆ ಈ ವಿಡಿಯೋ ಅಪ್ಲೋಡ್ ಮಾಡೋಕ್ಕಿಂತ ಮೊದಲು ಇದ್ದಿದ್ದಂಥದ್ದು 542 ಮೆಂಬರ್ಸ್ ಸಬ್ಸ್ಕ್ರೈಬರ್ ಇದ್ದರು. ಈ ವಿಡಿಯೋ ಅಪ್ಲೋಡ್ ಮಾಡಿದ ಮೇಲೆ ನನಗೆ 500 ಮೆಂಬರ್ಸು ಸಬ್ಸ್ಕ್ರೈಬರ್ ಆಗಿದ್ದಾರೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಒಂದೊಂದು ಸಬ್ಸ್ಕ್ರೈಬರು ತುಂಬ ಅಂದರೆ ತುಂಬ ಮುಖ್ಯ. ನಮಗೆ 1,000 ರೀಚ್ ಆದ ತಕ್ಷಣ 1,000 ವ್ಯೂಸ್ ಬಂದಿದೆಯಲ್ಲ, ಎಷ್ಟೋ ಜನ ಸಬ್ಸ್ಕ್ರೈಬರ್ ಆಗಿಬಿಡ್ತಾರೆ ಅಂತ ಅಂದ್ಕೊಂಡಿರ್ತಾರೆ ತುಂಬ ಜನ. ಇಲ್ಲ, ಆ 1,000 ಜನ ಅಂದರೆ 1,000 ವ್ಯೂಸ್ ಬಂದರೆ ಯಾವುದಾದ್ರೂ ಒಂದು ವೀಡಿಯೋಗೆ ಅದರಲ್ಲಿ ಒಂದು ಅಂದರೆ ಒಂದು ಸಬ್ಸ್ಕ್ರೈಬ್ ಆಗೋದು ತುಂಬ ಕಷ್ಟ. ಇವಾಗ ನಾನು ಹೇಳ್ತಾ ಇದ್ದೀನಲ್ಲ, ಮೊನ್ನೆ ಒಂದು ವೀಡಿಯೋದಲ್ಲಿ 40,000 ಜನ ನೋಡಿದ್ದಾರೆ, ಆದರೆ ಆಗಿರೋದೆಷ್ಟು ಜನ ಹೇಳಿ? ಬರೀ 500 ಜನ. ಆ ಥರ 1 ಲಕ್ಷ ವ್ಯೂಸ್ ಹೋದರೆ 1,000 ಜನ ಸಬ್ಸ್ಕ್ರೈಬ್ ಆಗೋದೇ ತುಂಬ ಕಷ್ಟ, ಆ ಥರ ಇದೆ. ಅಂಥದ್ರಲ್ಲಿ ನಿನ್ನೆ ನನಗೆ 1K ಆಗಿದ ತಕ್ಷಣ ಫುಲ್ಲು ಖುಷಿಯಾಗೋಯ್ತು. ಪಾಪ ಮೋಹನ್ ಮಾಮನಿಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಕೌಶಿಕ್ ತೋರಿಸ್ದೆ, 99 ಅಂತ ಫಸ್ಟ್ ಇತ್ತು. ವೆಯ್ಟ್ ಮಾಡ್ತಾ ಇದ್ದೆ ಕೌಶಿಕ್ ನೋಡು ಅಂತ. ಅವನಿಗೆ ಗೊತ್ತಿಲ್ಲ ಪಾಪ, ಅವನು ಅದನ್ನು ನೋಡಿಲ್ಲ. ಅಮ್ಮ ಇಷ್ಟು ಬೇಗ ಇಷ್ಟಾಗಿದೆಯಾ ಇಷ್ಟಾಗಿದೆಯಾ ಅಂತ ಕೇಳ್ತಾ ಇದ್ದ. ಹೌದು, ಯಾವ ವಿಡಿಯೋ ಹಾಕಿದ್ಯಮ್ಮ ಅಂತ. ಆಮೇಲೆ ಈ ಥರ ಒಂದು ಅಬ್ನಾರ್ಮಲ್ದು ಹುಡ್ಕೊಂಡು ಆ ಸ್ಟೋರಿ ಹೇಳಿ ವಿಡಿಯೋ ಹಾಕಿದ್ದೆ, ಅದು ಈ ಥರ ವೈರಲ್ ಆಗಿದೆ ಅಂತ. ಹೌದಾ? ಆಮೇಲೆ ಒಂದು 10 ನಿಮಿಷ ಬಿಟ್ಟು ಮತ್ತೆ ನೋಡುವಾಗ ಮತ್ತೆ 1K subscriber ಆಗಿದ್ರು. ಆಮೇಲೆ ತೋರಿಸ್ದೆ ಅವನಿಗೆ, ಖುಷಿ ಆಯಿತಾ. ಹಾಗೆ ಮೋಹನ್ ಮಾಮನಿಗೂ ಕೂಡ ತೋರಿಸ್ದೆ.
ನೋಡಿ 1K ಆಗಿದೆ ಅಂತೇಳಿ. ಅವ್ರಿಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ವಾ, ಹಂಗಂದ್ರೆ ಏನು, ಯಾಕೆ ಅಂತ. ಆಮೇಲೆ ಸ್ವಲ್ಪ ಹೇಳ್ದೆ ಅಷ್ಟೇ, 1000 ಜನ ಆಗಿದ್ದಾರೆ ಇವಾಗ ಅಂತ. ಆಮೇಲೆ ಅವರು ಹೌದಾ ಅಷ್ಟೇ, ಅವ್ರಿಗೆ ಅದ್ರ ಬಗ್ಗೆ ಏನೋ ಪಾಪ ಗೊತ್ತಿಲ್ಲ, ಹೌದಾ ಹೌದಾ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ರು. ಆಮೇಲೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಆಮೇಲೆ ಎಲ್ಲರಿಗೂ ಕೂಡ ತುಂಬ thanks. ಯಾಕೆಂದರೆ ನಿಮ್ಮ ಸಪೋರ್ಟಿಂದಾನೇ, ನೀವು ನೋಡಿರೋ ವೀಡಿಯೋಯಿಂದಾನೇ ಅಥವಾ ನೀವು ನೋಡಿ ಸಬ್ಸ್ಕ್ರೈಬರ್ ಆಗಿರೋದ್ರಿಂದನೇ ನನಗೆ ಇವತ್ತು 1K subscriber ಆಗಿರೋದು. ಎಲ್ಲರೂ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಅವ್ರಿಗೆಲ್ಲ ತುಂಬ ತುಂಬ thanks. ಚಿಕ್ಕ ಚಿಕ್ಕ ಯೂಟ್ಯೂಬರ್ಗೆ ಎಷ್ಟು ಕಷ್ಟ ಇರುತ್ತೆ 1K ಮಾಡೋದು ಅನ್ನೋದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಅದಕ್ಕೆ ನಿಮಗೆಲ್ಲ thanks ಹೇಳ್ತಾ ಇದ್ದೀನಿ. ಹಾಗೆ ನೆಕ್ಸ್ಟು ಬೇರೆ ಟಾಪಿಕ್ ಹೋಗೋಣ. ಹಾಗೆ ನಾನು ಮಾಡಿರುವಂಥ ಒಂದು ವಿಡಿಯೋ ಅದು ವೈರಲ್ ಆಗಿರೋದ್ರಿಂದ ಅದರಲ್ಲಿ ತುಂಬ ಬ್ಯಾಡ್ ಕಮೆಂಟ್ಸ್ ಕೂಡ ಬಂದಿದೆ. ಒಂದು 10ರಿಂದ 15 ಬ್ಯಾಡ್ ಕಾಮೆಂಟ್ಸ್ ಬಂದಿದೆ, ಇನ್ನೆಲ್ಲ ಗುಡ್ ಕಮೆಂಟ್ಸೇ ಬಂದಿದೆ. ನಾನು ಬ್ಯಾಡ್ ಕಾಮೆಂಟ್ಸ್ ಇರ್ಬೋದು, ಗುಡ್ ಕಾಮೆಂಟ್ಸ್ ಇರ್ಬೋದು, ಅದನ್ನೆಲ್ಲ ಅಕ್ಸೆಪ್ಟ್ ಮಾಡ್ಕೋತೀನಿ. ಯಾಕೆಂದರೆ ಒಬ್ಬೊಬ್ಬರು ಅಭಿಪ್ರಾಯಗಳು ಒಂದೊಂದು ರೀತಿ ಇರುತ್ತೆ. ಒಬ್ಬೊಬ್ಬರು ಅಂದರೆ ನನ್ನ ಥರನೇ ಬೇರೆಯವ್ರು ಇರಲ್ಲ ಅಲ್ವಾ, ನಾನು ಮಾತಾಡೋ ಥರನೇ ಬೇರೆಯವ್ರು ಮಾತಾಡಲ್ಲ ಅಂದಮೇಲೆ ಅವರದ್ದೆಲ್ಲ ನಾವು ಅಕ್ಸೆಪ್ಟ್ ಮಾಡ್ಕೋಬೇಕೀಗ ನಾನು ಮಾಡೋ ಥರನೇ ಬೇರೆಯವರು ಮಾಡ್ತಾರೆ ಅಂದರೆ ಅದು ಓಕೆ, ಆದರೆ ನನ್ನ ಥರನೇ ಎಲ್ಲ ಇರಲ್ಲ. ನೀವು ಯಾರು ಕಾಮೆಂಟ್ಸ್ ಕೆಟ್ಟದಾಗಿ ಕಮೆಂಟ್ಸ್ ಮಾಡ್ತಾರೆ, ಅವರು ಇನ್ನೊಬ್ಬರು ಒಳ್ಳೆ ಕಮೆಂಟ್ಸ್ ಹಾಕಿರ್ತಾರೆ. ಅವ್ರವರು ಒಂದೇ ಅಲ್ಲ, ಬೇರೆ ಬೇರೆ ಥರ. ಅಂದರೆ ಅವ್ರ ಮೈಂಡ್ ಹೇಗಿರುತ್ತೆ ಅಂದರೆ ಥಿಂಕ್ ಮಾಡೋ, ಅಂದರೆ ಯೋಚನೆ ಮಾಡ್ತೀವಿ ನೋಡಿ, ಅದು ಬೇರೆ ಬೇರೆ ಥರ ಇರುತ್ತೆ. ನಾನು ಒಂದು ರೀತಿ ಹೇಳ್ತೀನಿ, ಅವರೇ ಒಂದೇ ರೀತಿ ಹೇಳ್ತಾರೆ. ಅವರು ಈ ರೀತಿ ಸಜೆಷನ್ಗಳನ್ನ ಕೊಡ್ತಾರೆ, ಈ ರೀತಿ ಮಾಡ್ಬೋದಿತ್ತು, ಈ ರೀತಿ ಮಾಡ್ಬೋದಿತ್ತು ಅಂತ. ನಿಜ ಅವ್ರವ್ರ ಅಭಿಪ್ರಾಯನ ಒಪ್ಕೋಬೇಕಾಗತ್ತೆ ನಾವು, ಆಯಿತಾ? ಅದಕ್ಕೆ ನಾನು ಎರಡನ್ನೂ ಅಕ್ಸೆಪ್ಟ್ ಮಾಡ್ಕೊಳ್ತೀನಿ. ಹಾಗೆ ಒಂದಷ್ಟು ಕಾಮೆಂಟ್ಸ್ಗಳನ್ನ ಏನು ಮಾಡಿದ್ದೀನಿ ಅಂದರೆ ಹೈಡ್ ಮಾಡಿದ್ದೀನಿ. ಯಾಕೆ ಅಂದರೆ ಅದು ಬೇರೆಯವ್ರು ನೋಡುವಾಗ ಅದು ಇಷ್ಟ ಆಗೋದಿಲ್ಲ ಒಬ್ಬೊಬ್ಬರಿಗೆ, ಅದಕ್ಕೆ ಅದು ಬೇಡ. ಯಾವಾಗಲೂ ಗುಡ್ಡನ್ನ ನಾವು ಒಂದು ಒಳ್ಳೇದನ್ನ ತಗೊಳ್ತೀರಾ ಕೆಟ್ಟದನ್ನ ತಗೊಳ್ತೀರಾ ಅಂದಾಗ ನಾವು ಒಳ್ಳೆ ವಿಷಯಗಳನ್ನ ತಗೊಳ್ಳೋಕೆ ಇಷ್ಟಪಡ್ತೀವಲ್ಲ, ಅದೇ ಥರ ಒಳ್ಳೆ ವಿಷಯಗಳನ್ನ ಮಾತ್ರ, ಅಂದರೆ ಒಳ್ಳೇದೇನಿದೆ ಅದನ್ನು ಮಾತ್ರ ಅಲ್ಲಿ ಕಾಮೆಂಟ್ಸಲ್ಲೇ ಬಿಟ್ಟಿದ್ದೀನಿ. ಈ ಬ್ಯಾಡ್ ಕಾಮೆಂಟ್ಸ್ ಎಲ್ಲ ಏನಿದೆ ಅದನ್ನು ಹೈಡ್ ಮಾಡಿ ಹಾಕಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಆಮೇಲೆ ಇನ್ನೊಂದು ಏನಂದರೆ, ಒಂದಷ್ಟು ಜನ ಹೇಳ್ತಾಯಿದ್ರು ಈಗ ಡಾಕ್ಟರ್ಗಳು ಜೆಂಟ್ಸು ಲೇಡೀಸು ಅಂತೆಲ್ಲ ಏನು ನೋಡಲ್ಲ ಅವರು, ಅವ್ರ ಪಾಡಿಗೆ ಅವರು ಕೆಲಸ ಮಾಡ್ತಾರೆ. ನಿಜ, ತಾಯಿಗೂ ಡಾಕ್ಟರ್ಗೂ ತುಂಬ ವ್ಯತ್ಯಾಸ ಇದೆ ನನ್ನ ಪ್ರಕಾರ. ನಿಮಗೆಲ್ಲ ಏನನ್ಸುತ್ತೆ ಅನ್ನೋದು ಗೊತ್ತಿಲ್ಲ ನನಗೆ. ನನ್ನ ಪ್ರಕಾರ ತಾಯಿಗೂ ಮತ್ತು ಡಾಕ್ಟರ್ಗೂ ತುಂಬ ವ್ಯತ್ಯಾಸ ಇದೆ. ಇವಾಗ ಗಂಡಸು ಒಬ್ಬ ಡಾಕ್ಟರ್ ಅಂದರೆ ಜೆಂಟ್ಸು ಇವಾಗ ಏನಾಗಿದೆ ಅಂದರೆ ಎಲ್ಲ ಥರದ ಆಪ್ರೇಷನ್ಗಳು ಕೂಡ ಮಾಡ್ತಾರೆ. ಇವಾಗ ಹೆರಿಗೆ ಅಂದರೆ ಡಿಲವರಿ ಅಂತ ಏನಿದೆ ಅದನ್ನು ಕೂಡ ಒಬ್ಬ ಜೆಂಟ್ಸ್ ಡಾಕ್ಟರೇ ಮಾಡೋದು. ಅದನ್ನು ತಪ್ಪು ಅಂತ ಹೇಳಲ್ಲ, ಅವರ ವೃತ್ತಿನೇ ಅದು. ಏನಂದರೆ ಅದು ಡಾಕ್ಟರ್ ವೃತ್ತಿ ಏನಿದೆ ಅದು ದೇವರು ವೃತ್ತಿ ಅಂತ ಹೇಳಿ ಅವರು ಅದು ಒಂದು ಕೆಲಸ ಅವರಿಗೆ ಅದು ಮಾಡಲೇಬೇಕು, ಮಾಡ್ತಾರೆ. ನೀವು ಎಷ್ಟೋ ಜನ ಹೇಳಿದ್ದಾರೆ ಡಾಕ್ಟರು ಈಗ ಎಲ್ಲ ಕಡೆ ಎಲ್ಲ ಪಾರ್ಟ್ಸ್ಗಳನ್ನ ಮುಟ್ತಾರೆ, ಅಂದರೆ ನಮ್ಮ ಬಾಡಿ ಪಾರ್ಟ್ಸ್ಗಳೇನಿದೆ ಎಲ್ಲ ಥರ ಪಾರ್ಟ್ಸ್ಗಳನ್ನ ಮುಟ್ತಾರೆ, ಆಪ್ರೇಷನ್ ಮಾಡ್ತಾರೆ. ಅಮ್ಮ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ಹೇಳಿದ್ದೀರಾ, ನಿಜ, ನಾನು ಒಪ್ಕೊಳ್ತೀನಿ. ಅಮ್ಮ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ಅವಳು ಸ್ನಾನ ಮಾಡಿಸೋದಿರ್ಬೋದು, ಇನ್ನೊಂದು ಮತ್ತೊಂದು ಮತ್ತೊಂದು ಮಾಡಿಸೋದು ತಪ್ಪೇನಿಲ್ಲ. ಈ ಥರ ಪರಿಸ್ಥಿತಿ ಬರೋದು ಬೇಡ, ನನಗನ್ಸಿರೋದು ಈ ಥರ ಪರಿಸ್ಥಿತಿ ಯಾರಿಗೂ ಬರೋದು ಬೇಡ. ಆ ಥರ ಬಂದಾಗ ತಾಯಿನೇ ಮಾಡಬೇಕು, ಬೇರೆ ಯಾರು ಕೂಡ ಮಾಡೋಕ್ಕಾಗಲ್ಲ. ಅಂದರೆ ಹಳ್ಳಿಯಲ್ಲಿ ಅಮ್ಮನೇ ಮಾಡ್ತಾಳೆ, ಆದರೆ ಸಿಟಿ ಕಡೆ ಏನಾದರೂ ಅವ್ರು ಏನಾದರೂ ಇದ್ದರೆ ಏನು ಮಾಡ್ತಾರೆ, ಏನು ಮಾಡ್ಬೋದು ಹೇಳಿ? ಒಬ್ಬ ನರ್ಸ್ನ ಇಡ್ತಾರೆ ಅಥವಾ ಏನೋ ಒಂದು, ಏಕೆಂದರೆ ದುಡ್ಡಿಲ್ಲ ಅಂತಲ್ಲ, ಈಗ ಎಲ್ಲರ ಹತ್ರನೂ ದುಡ್ಡಿರುತ್ತೆ. ಏನು ಮಾಡ್ತಾರೆ ಅಂದರೆ ಒಬ್ಬ ಅವ್ರನ್ನ ನೋಡ್ಕೊಳ್ಳೋಕ್ಕೆ ಅಂತ ಒಬ್ಬರನ್ನ ಅಲ್ಲ, ಅಂದರೆ ನೋಡ್ಕೊಳ್ಳೋಕ್ಕೆ ಅಂತಲೇ ಒಬ್ಬ ಕೆಲಸದವ್ರನ್ನ ಇಟ್ಕೊಳ್ತಾರೆ. ಅವರು ಅದನ್ನೆಲ್ಲ ಅವ್ರನ್ನ ಕೇರ್ ಮಾಡ್ತಾರೆ, ಆ ಥರನೂ ಇರ್ತಾರೆ. ಒಬ್ಬೊಬ್ಬರು ಬೇಡ ಯಾಕೆ ನಾನೇ ಮಾಡ್ತೀನಿ ಅಂತ ಅವರೇ, ಅಂದರೆ ಅವ್ರ ಫ್ಯಾಮಿಲಿಯಲ್ಲಿ ಯಾರಾದರೂ ಒಬ್ಬರು ಮಾಡ್ತಾರೆ, ಆ ಥರನೂ ಇರುತ್ತೆ. ಒಂದೇ ಥರ ಎಲ್ಲ ನೋಡೋಕ್ಕಾಗಲ್ಲ. ಆದರೆ ತಾಯಿಗೆ ಮತ್ತು ಡಾಕ್ಟರ್ಗೆ ಒಂದೇ ಥರ ಹೇಳಬೇಡಿ. ಆದರೆ ಡಾಕ್ಟರ್ ವೃತ್ತಿನೇ ಬೇರೆ ಇರುತ್ತೆ, ತಾಯಿ ವೃತ್ತಿನೇ ಬೇರೆ ಇರುತ್ತೆ. ಆದರೆ ಅಷ್ಟು ದೊಡ್ಡ ಹುಡುಗನಿಗೆ ಆ ಥರ ಎಲ್ಲ ಮಾಡೋಕ್ಕೆ ತುಂಬ ಒಂಥರ ಮುಜುಗರ ಅಂತ ಅನಿಸುತ್ತೆ. ಎಲ್ಲರೂ ಒಂದೇ ಥರ ಇರಲ್ಲ, ಮುಜುಗರ ಅಂತ ಅನಿಸುತ್ತೆ. ಅವಾಗ ಅವರಿಗೆ ನೋವಾಗುತ್ತೆ. ಪ್ರತಿದಿನ ಆ ಮಗುನ ನೋಡಬೇಕಾದ್ರೆ ಅವರಿಗೆ ಬೇಜಾರು ಆಗೇ ಆಗುತ್ತೆ. ಅದನ್ನು ನಾನು ಹೇಳ್ದೆ ಹೊರತು ಬೇರೆ ಥರ ಏನಲ್ಲ. ಇವಾಗ ನನಗೂ ಒಂದು ಆಪ್ರೇಷನ್ ಆಗಿದೆ, ಪಿತ್ತಕೋಶ ರಿಮೂವ್ ಮಾಡಿದ್ದಾರೆ. ಅದರಲ್ಲಿ ಅದನ್ನು ರಿಮೂವ್ ಮಾಡಬೇಕಾದ್ರೆ ಜೆಂಟ್ಸ್ ಡಾಕ್ಟರೇ ನನಗೆ ಆಪ್ರೇಷನ್ ಎಲ್ಲ ಮಾಡಿದ್ದು. ಅದು ತಪ್ಪು ಅಂತ ಹೇಳೋಕ್ಕಾಗುತ್ತಾ? ಆ ಥರ ಹೇಳೋಕ್ಕಾಗಲ್ಲ. ಅದೇ ಬೇರೆ ಇದೇ ಬೇರೆ, ಆ ಥರ ಆಗಿಬಿಡುತ್ತೆ. ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ಸ್ ಮಾಡಿದ್ದೀರ, ಅವರಿಗೆಲ್ಲ ತುಂಬ thanks ಹೇಳ್ತೀನಿ. ಹಾಗೆ ನಾನು ಅಬ್ನಾರ್ಮಲ್ ಹುಡುಗ ಅಂತ ಹೇಳಿದ್ನಲ್ಲ, ಆ ಹುಡುಗ ಇವಾಗ ಇಲ್ಲ, ತೀರೋಗಿದ್ದಾನೆ. ಸುಮಾರು 10 ವರ್ಷ ಆಗಿದೆಯಾ ಏನೋ ಗೊತ್ತಿಲ್ಲ, ಇವಾಗಿಲ್ಲ, ತೀರೋಗಿದ್ದಾರೆ. ಅವಾಗ ಇದ್ದಾಗ ಈ ಥರ ಎಲ್ಲ ಇತ್ತು ಅಂತ ಅವ್ರು ಹೇಳ್ಕೊಂಡಿರೋದನ್ನ ನಾನು ಆ ಟಾಪಿಕ್ ಬಂದಾಗ ಹೇಳಿದ್ದೀನಿ ಅಷ್ಟೇ. ಯಾವಾಗಲೂ ಅಷ್ಟೇ ನಾವು ಅದ್ರ ಬಗ್ಗೆನೇ ಮಾತಾಡಬೇಕು ಅಂತೇನು ಬರಲ್ಲ. ಏನಾದರೂ ಮಾತಾಡ್ತಾ ಮಾತಾಡ್ತಾ ನಮ್ಮದು ಟಾಪಿಕ್ ಏನಾಗುತ್ತೆ, ಎಲ್ಲಿಂದ ಎಲ್ಲಿಗೋ ಹೋಗ್ತಾ ಇರುವಾಗ ನಮಗೆ ಆ ಟಾಪಿಕ್ ಬಂತು, ಆವಾಗ ನಾನು ಅದನ್ನು ಹೇಳಿದ್ದೀನಿ. ಒಬ್ರಿಗೂ ಹಾಗೆ ಕಾಮೆಂಟ್ಸ್ ಮಾಡಿದರು, ಅವ್ರ ಹೆಸರು ಮರ್ತೋಗಿದೆ. ಅವರು ಏನಂತ ಕಾಮೆಂಟ್ಸ್ ಮಾಡಿದರು ಅಂದರೆ, ಅವರು ತಂದೆ ಮತ್ತು ತಾಯಿಗೆ ಇಬ್ಬರೂ ಕೂಡ ಸ್ಟ್ರೋಕ್ ಆಗಿ ಪಾಪ ಅವರು ಆ ಕಮೆಂಟ್ಸ್ನ ಮಾಡಿದ್ದಾರೆ. ಇಷ್ಟು ಉದ್ದ ಇದೆ ಕಮೆಂಟ್ಸು, ಅದು ಓದ್ಬೇಕಾದ್ರೆ ನಿಜವಾಗ್ಲೂ ಸಖತ್ ಬೇಜಾರು, ಒಂಥರ ಕಣ್ಣಲ್ಲಿ ಅಳುನೇ ಬಂದ್ಬಿಡ್ತು, ಈ ಥರ ಎಲ್ಲ ಇರುತ್ತಾ ಅಂತ.
ಸಂಬಂಧಿಕರು ಒಂದಷ್ಟು ಜನ ನೋಡ್ಕೊಂಡ್ರಂತೆ. ಎಷ್ಟು ದಿನ ಸಂಬಂಧಿಕರು ಅಷ್ಟೇ, ಎಷ್ಟು ದಿನ ನೋಡ್ಕೋತಾರೆ, ಒಂದಷ್ಟು ದಿನ ನೋಡ್ಕೋತಾರೆ. ಯಾಕೆಂದರೆ ಅವ್ರಿಗೂ ಕೂಡ ಅವ್ರದ್ದೇ ಆದಂಥ ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ಇಲ್ಲಿ ಕೂರೋಕ್ಕಾಗಲ್ಲ. ಯಾಕೆಂದರೆ ಅವ್ರದ್ದು ಒಂದು ಸಂಸಾರ ಅಂತ ಇರುತ್ತೆ. ಅದನ್ನು ಬಿಟ್ಟು, ಅಂದರೆ ಇದನ್ನು ಬಿಟ್ಟು ನಾವು ಅಲ್ಲಿಗೆ ಹೋಗಬೇಕು. ಏನೋ ಒಂದಿನ ಅಥವಾ 2 ದಿನ ಬಂದು ನೋಡ್ಕೋಬೋದಷ್ಟೇ. ಪ್ರತಿದಿನ ನೋಡ್ಕೊಳ್ಳೋದು ತುಂಬ ಕಷ್ಟ, ರಿಲೇಷನ್ನೇ ಇರ್ಬೋದು. ಆವಾಗ ಅವ್ರು ಬಿಟ್ಟು ಹೋದಾಗ ಅವ್ರ ಮಗನೇ ಅಂತೆ ಫುಲ್ಲು ಅಮ್ಮನಿಗೆ ಸ್ನಾನ ಮಾಡಿಸೋದಿರ್ಬೋದು, ಮತ್ತು ಅಪ್ಪನಿಗೆ ನೋಡ್ಕೊಳ್ಳೋದು. ಆವಾಗ ಅವರಿಗೆ ಮದುವೆನೇ ಆಗಿರಲಿಲ್ವಂತೆ. ಮದುವೆ ಆಗಿಲ್ಲದೆ ಪಾಪ ಅವರೇ ಎಲ್ಲ ಮಾಡ್ತಾಯಿದ್ರಂತೆ. ಅದೆಲ್ಲ ಆ ಕಾಮೆಂಟ್ಸ್ ಹೋದಾಗ ನಿಜವಾಗ್ಲೂ ಬೇಜಾರಾಯಿತು. ಒಬ್ರಿಗೆ ಮಾಡೋದೇ ತುಂಬ ಕಷ್ಟ, ಅದರಲ್ಲಿ ಇಬ್ಬಿಬ್ರಿಗೆ ಮಾಡ್ತೀವಿ ಅಂದರೆ ಅಪ್ಪ ಮತ್ತು ಅಮ್ಮ ಇಬ್ಬರೂ ನೋಡ್ಕೋಬೇಕು. ಅದ್ರ ಜೊತೆಗೆ ಬೇರೆ ಬೇರೆ ಕೆಲಸಗಳಿರುತ್ತೆ. ಬರೀ ಅವ್ರನ್ನ ನೋಡ್ಕೊಳ್ಳೋದೇ ಆಗೋದ್ರೆ ಬೇರೆ ಕೆಲಸಗಳೆಲ್ಲ ಯಾರು ಮಾಡ್ತಾರೆ? ಅದನ್ನೆಲ್ಲ ಯೋಚನೆ ಮಾಡಿದಾಗ ನನಗೂ ಬೇಜಾರಾಯಿತು. ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಲದು, ಯಾಕೆಂದರೆ ಅವ್ರ ಅಪ್ಪ ಅಮ್ಮನ ಆ ಥರ ಚೆನ್ನಾಗಿ ನೋಡ್ಕೊಂಡಿರೋದಕ್ಕೆ. ಹಾಗೆ ಇನ್ನೊಂದೇನೆಂದರೆ ಅವರು ಇನ್ನೊಂದು ಕಮೆಂಟ್ಸ್ ಮಾಡಿದರು. ಅಂದರೆ ಆ ಕಾಮೆಂಟ್ಸಲ್ಲೇ ಹೇಳಿದ್ದಾರೆ ಏನಂತ ಅಂದರೆ, ಅಪ್ಪ ಅಮ್ಮ ಇರೋ ತನಕ ನೀವು ಚೆನ್ನಾಗಿ ನೋಡ್ಕೊಳ್ಳಿ. ದೇವರು ಅವ್ರು ಹೇಳಿದ್ದು, ದೇವರು ನನಗಿದೊಂದು ಅವ್ರ ಸೇವೆ ಮಾಡೋದಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ, ಅದನ್ನು ನಾನು ಮಾಡಿದ್ದೀನಿ. ಎಲ್ಲರಿಗೂ ಕೊಡಲ್ಲ, ನನಗೆ ಕೊಟ್ಟಿದ್ದಾನೆ, ನಾನು ಮಾಡಿದ್ದೀನಿ ಅಂತ ಹೇಳ್ತಾಯಿದ್ರು. ನಿಮಗೂ ಅಷ್ಟೇ, ನಿಮ್ಮ ತಂದೆ ತಾಯಿಗೆ ಏನಾದರೂ ಈ ಥರದ್ದು ಏನೋ ಒಂದಾದ್ರೂ ಅವ್ರ ಜೊತೆ ನಿಂತ್ಕೊಂಡು ಅವ್ರಿಗೆ ಏನೇ ಬೇಕಾದರೂ ನೀವು ನೋಡ್ಕೊಳ್ಳಿ ಅನ್ನೋ ಒಂದು, ಅಂದರೆ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಒಂದು ಅರ್ಥದಲ್ಲಿ ಅವ್ರು ಕಮೆಂಟ್ಸ್ ಮಾಡಿದರು. ಅವ್ರೊಬ್ರದ್ದು ಒಂದೊಂದು ಥರ ಇರುತ್ತೆ ಲೈಫು, ಒಂದೇ ಥರ ಇರೋದಿಲ್ಲ. ಅದು ನೋಡುವಾಗ ನನಗೂ ಆ ಕಮೆಂಟ್ಸ್ ಎಲ್ಲ ಓದ್ಬೇಕಾದ್ರೆ ಸಖತ್ತು ಬೇಜಾರಾಯ್ತು, ಈ ಥರ ಎಲ್ಲ ಇರುತ್ತಾ ಲೈಫಲ್ಲಿ ಅಂತ. ಇರುತ್ತೆ, ನಮಗೆ ಗೊತ್ತಿರಲ್ಲ ಅಷ್ಟೇ. ನಮಗೆ ಏನು ನೋಡಿರ್ತೀವಿ ನಮಗೆ ಗೊತ್ತಿರುತ್ತೆ, ಅವ್ರವ್ರ ಲೈಫು ಅವ್ರವ್ರಿಗೆ ಮಾತ್ರ ಗೊತ್ತಿರುತ್ತೆ, ಬೇರೆಯವ್ರಿಗೆ ಗೊತ್ತಿರಲ್ಲ. ಇವಾಗ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೀನಿ ಅಂದ ತಕ್ಷಣ ನಾನು ಎಲ್ಲನೂ ಹೇಳ್ಕೊಳಕ್ಕಾಗಲ್ಲ. ನಾನು ಎಷ್ಟೋ ವಿಷಯಗಳನ್ನ ಶೇರೇ ಮಾಡೋಕ್ಕೋಗಲ್ಲ, ಯಾಕೆಂದರೆ ಅದು ಹೇಳ್ಬಾರ್ದು ಅಂತ ಏನಿಲ್ಲ. ಅದು ಹೇಳಿದ್ರೆ ಏನಾಗುತ್ತೋ ಮುಂದೆ, ಅಥವಾ ಅದರಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತೋ ಏನೋ, ಆ ಥರ ಯೋಚನೆ ಮಾಡ್ತಿರ್ತೀವಿ. ಈಗ ಎಲ್ಲ ವಿಷಯನೂ ಶೇರ್ ಅದು ಆ ಟೈಮ್ ಬಂದಾಗ ಶೇರ್ ಮಾಡಲೇಬೇಕು ಅಂದಾಗ ಮಾತ್ರ ಅದನ್ನು ಹೇಳುವಂಥದ್ದು, ಇಲ್ಲಾಂದರೆ ನಾವೇನು ಹೇಳೋಕ್ಕೋಗಲ್ಲ ಅಷ್ಟೇ. ಓಕೆ, ನನಗೆ 1K subscriber ಆಗಿರೋದಕ್ಕೆ ತುಂಬ ಖುಷಿ ಆಗ್ತಿದೆ, ಅದು ನಿಮ್ಮೆಲ್ಲರ ಸಪೋರ್ಟಿಂದನೇ. ಓಕೆ, ತುಂಬ thanks ಅಂತ ಹೇಳ್ತೀನಿ. ಇದಕ್ಕಿಂತ ಇನ್ನೇನು ಹೇಳೋದಕ್ಕೆ ಸಾಧ್ಯ ಅಂತ ಗೊತ್ತಿಲ್ಲ ನನಗೆ. ತುಂಬ ತುಂಬ thanks. ಹಾಗೆ ಈ ವಿಡಿಯೋನೂ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye.